ಪ್ರತಿಯೊಬ್ಬರು ನನಗೆ ಇವತ್ತು ಇಂಟ್ರೆಸ್ಟ್ ಸಿಕ್ಕಿದೆ, ನಾಳೆ ಕೂಡ ಜಾಸ್ತಿ ಸಿಗಬೇಕು ಅಂತ ಹೇಳಿ ಎಷ್ಟು ವಿದ್ಯಾರ್ಥಿಗಳು ಮನೆಯಲ್ಲಿ ಪ್ರಿಪೇರ್ ಆಗಿ ಬರಬೇಕು. ಅಷ್ಟೇ ಅಲ್ಲ, ಕೆಲವು ವಿದ್ಯಾರ್ಥಿಗಳು ಬೇಗನೆ ಬಂದು ಆ ಜಾಣ ವಿದ್ಯಾರ್ಥಿಯಲ್ಲಿ ಕೇಳಿ ಅದನ್ನು ಕಲಿತು ನಾವು ದಡ್ಡರೆನಿಸಿದಂತಹ ವಿದ್ಯಾರ್ಥಿಗಳು ಅಥವಾ ಹಿಂದೆ ಓದಿದಂತಹ ವಿದ್ಯಾರ್ಥಿಗಳು ನಮ್ಮ ಕಣ್ಣೆದುರಲ್ಲಿ ಅವರು ಓದಲು ಪ್ರಾರಂಭಿಸ್ತಾರೆ, ಅಕ್ಷರಗಳನ್ನು ಗುರುತಿಸಲು ಪ್ರಾರಂಭಿಸ್ತಾರೆ. ನಾನು ಅನುಭವದಿಂದ ನಾನು ಓದಿಸುವಾಗ ಎಷ್ಟು ತಪ್ಪುಗಳಾಗ್ತದೆ, ಆ ತಪ್ಪುಗಳನ್ನು ಅನುಸರಿಸಿ ಅವರಿಗೆ ಒಂದೊಂದು ಅಂಕಗಳನ್ನು ಕಡಿತಗೊಳಿಸ್ತಾ ಹೋಗಬೇಕು. ಹತ್ತರಲ್ಲಿ ಕಡಿತಗೊಳಿಸ್ತಾ ಹೋಗಬೇಕು. ಈಗ 3 ತಪ್ಪುಗಳನ್ನು ಮಾಡಿದರೆ ಅವರಿಗೆ 7 ಪಾಯಿಂಟ್ ಒಂದು ಮನೋಭಾವ ಬರ್ತದೆ, ನನಗೆ ಕಲಿಯಬೇಕೆಂಬ ಒಂದು ಆಸೆ ಅವರಲ್ಲಿ ಉಂಟಾಗ್ತದೆ, ಹಂಬಲ ಉಂಟಾಗ್ತದೆ. ಅದೇ ರೀತಿ ಅವರು ಒಂದೊಂದೇ ನಿಯಮಗಳನ್ನು, ಅಕ್ಷರಗಳನ್ನು ಕಲಿಯಲು ಪ್ರಾರಂಭಿಸ್ತಾರೆ. ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಪರಸ್ಪರ ಏನು ಮಾಡೋದಲ್ಲ, ಕಾಂಪಿಟೇಷನ್ ನಡೆಸುವುದಲ್ಲ, ಒಬ್ಬರನ್ನು ಹಿಂದಕ್ಕೆ ತಗ್ಗಿಸಿ ಮತ್ತೊಬ್ಬರನ್ನು ಗೆಲ್ಲಿಸುವುದಲ್ಲ ಇದರ ಉದ್ದೇಶ. ಇವರನ್ನು ಆ ಕುರ್ಆನ್ನಲ್ಲಿ ಮುಳುಗಿಸಿ ಬಿಡುವ, ಕುರ್ಆನ್ ಪಠಿಸುವುದರಲ್ಲಿ, ಅದರಲ್ಲಿ ಕಲಿಯುವುದರಲ್ಲಿ, ಅದರ ತಜ್ವೀದ್ ನಿಯಮಗಳನ್ನು ಪಾಲಿಸುವುದು, ಅದರ ಏನೆಲ್ಲಿದೆ ಅದರಲ್ಲಿ ತಲ್ಲೀನರಾಗಿಸುವುದಕ್ಕಾಗಿ, ಅದರಲ್ಲಿ ಮಗ್ನರಾಗಿಸುವುದಕ್ಕಾಗಿ ಮಾಡುವಂಥದ್ದು ಟ್ರಿಕ್ಸ್ ಆಗಿದೆ. ಆದ್ದರಿಂದ ಮದ್ರಸದಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ಸಮಾನರಾಗಿರುವುದು. ಕೆಲವರಿಗೆ ಬೇಗನೆ ಅದು ಮನದಟ್ಟಾಗ್ತದೆ, ಕೆಲವರಿಗೆ ತಜ್ವೀದ್ ನಿಯಮಗಳನ್ನು ಅಥವಾ ಅದರ ಅಕ್ಷರಗಳನ್ನು ಕಲಿಯಲು ತುಂಬಾ ಸಮಯವನ್ನು ಅದನ್ನು ತಗೊಳ್ತಾರೆ. ಹಾಗಾಗಿ ನಾವು ಇಲ್ಲಿ ವಿವರಿಸುವಂತಹ ಕೆಲವು ಟ್ರಿಕ್ಸ್ಗಳು, ಅದನ್ನು ನಾವು ಪ್ರಾಯೋಗಿಕವಾಗಿ ನಾವು ಅದನ್ನು ನೋಡಿದರೆ ಖಂಡಿತವಾಗಿಯೂ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಕೂಡ, ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಕುರ್ಆನ್ ಪಠಿಸುವಂತೆ ಮಾಡಬಹುದು. ಇದೊಂದು ಅನುಭವದಿಂದ ಹೇಳ್ತಾ ಇದ್ದೇನೆ. ಇದು ಎಲ್ಲಿಯೂ ನಾವು ಇತರ ಕಡೆಯಿಂದ ನೋಡಿ ನಾವು ಏನು ಮಾಡಿದ್ದಲ್ಲ, ಒಂದು ನಮ್ಮದೇ ಆದ ಒಂದು ರೀತಿಯಲ್ಲಿ ಇದನ್ನು ಮಾಡಿ ನೋಡಿದಾಗ ಅಲ್ಹಮ್ದುಲಿಲ್ಲಾಹ್ ಒಳ್ಳೆಯ ಫಲಿತಾಂಶ ನಮಗೆ ಸಿಕ್ಕಿದೆ. ಅದಕ್ಕಾಗಿ ಇತರ ಉಸ್ತಾದರಿಗೂ ಕೂಡ ಇದರಿಂದ ಪ್ರಯೋಜನ ಸಿಗಬಹುದು ಎಂಬ ಒಂದು ಉದ್ದೇಶ, ಬೇಗನೆ ಕಲಿಸುವ ಒಂದು ವಿಧಾನವನ್ನು ಇನ್ಶಾ ಅಲ್ಲಾಹ್ ಇದರಲ್ಲಿ. ಮೊದಲನೇದಾಗಿ ನಾವು ಒಂದು ಸಲ ನಾವು ಎಷ್ಟು ಒಂದು ದಿವಸಕ್ಕೆ ಹೇಳ್ಕೊಡ್ತೇವೋ ಅಷ್ಟು ನಾವು ಮಾಡಬೇಕು, ಮಕ್ಕಳಿಗೆ ಹೇಳಿಕೊಡ್ಬೇಕು. ಅದರ ಏನು ನಿಯಮವಿದೆ ಅದನ್ನು ಹೇಳಿಕೊಡ್ಬೇಕು. ಅದೇನೆಂದರೆ, ಒಬ್ಬ ವಿದ್ಯಾರ್ಥಿ ನಿಶ್ಚಿತವಾದಂತಹ ಆಯತುಗಳನ್ನು ಓದುವಾಗ ಎಷ್ಟು ತಪ್ಪು ಅವನಿಂದ ಉಂಟಾಗ್ತದೆ, ಆ ತಪ್ಪನ್ನು ಅನುಸರಿಸಿ ಅವನ ಅಂಕಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಉದಾಹರಣೆಗೆ ನಾನು ಇಲ್ಲಿ ಬರೆದು ತೋರಿಸ್ತೇನೆ. ಒಂದು ತರಗತಿಯಲ್ಲಿ ಒಂದು 20 ವಿದ್ಯಾರ್ಥಿಗಳು ಇದ್ದಾರೆ ಅಂತ ಎಣಿಸೋಣ. ಅದನ್ನು ನಾವು ಒಂದು 5 5 ಮಂದಿ, ಒಂದು 5 ಡೆಸ್ಕ್ಗಳಲ್ಲಿ ಅವರನ್ನು ಕೂರಿಸಬೇಕು. ಈಗ ಅಂದ್ರೆ 4-4 ಮಂದಿ ಆಗಿ. ಇದು ನಾನು ಒಂದು ಉದಾಹರಣೆಗೆ ಹೇಳ್ತಾ ಅಷ್ಟೇ. ಕೆಲವೊಮ್ಮೆ ಕೆಲವು ಮದ್ರಸದಲ್ಲಿ ಜಾಸ್ತಿ ವಿದ್ಯಾರ್ಥಿಗಳಿರ್ಬೋದು, 20ಕ್ಕಿಂತ ಜಾಸ್ತಿ ಇರ್ಬೋದು, ಅಥವಾ ಕೆಲವೊಮ್ಮೆ 10ಕ್ಕಿಂತ ಕಡಿಮೆ ಇರ್ಬೋದು, ಹೇಗೂ ಇರ್ಬೋದು. ಅದನ್ನು ಹೊಂದಿಕೊಂಡು ನಾವು ಏನು ಮಾಡಬೇಕು, ಒಂದು ಸ್ಪರ್ಧೆಯನ್ನು ನಾವು ನಡೆಸಬೇಕು. ಅದು ಹೇಗೆ ನಾನು ತಿಳಿಸ್ತೇನೆ. ಮೊದಲನೇದಾಗಿ ಒಬ್ಬೊಬ್ಬ ಗ್ರೂಪ್ಗಳಿಗೆ ಒಂದೊಂದು ಏನು ಮಾಡಬೇಕು, ಒಂದು ಹೆಸರಿಡಬೇಕು. ಒಂದು ಆ ವಿದ್ಯಾರ್ಥಿಗಳಲ್ಲಿರುವಂತಹ ಆ ಜಾಣ ಯಾರಿರ್ತಾರೆ ಅವನ ಹೆಸರನ್ನು ಹಾಕಿದರೂ ಆಗುವುದು. ಇಲ್ಲಿ ನಾವು ಮೊದಲನೇದಾಗಿ ನಾವು ತಿಳಿಬೇಕು, 5 ಗ್ರೂಪುಗಳನ್ನು 5 ಬೆಂಚ್ಗಳಲ್ಲಿ ಡಿವೈಡ್ ಮಾಡಿದಾಗ, ನಾಲ್ಕು ನಾಲ್ಕು ಮಂದಿಯನ್ನು ಡಿವೈಡ್ ಮಾಡುವಾಗ ಅದರಲ್ಲಿ ಒಬ್ಬ ವ್ಯಕ್ತಿ, ಈಗ 4 ಮಂದಿ ವಿದ್ಯಾರ್ಥಿ, ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಸ್ವಲ್ಪ ಓದಲು ಬರುವ, ಅಂದರೆ ಹರ್ಫುಗಳನ್ನು ಅದರ ಅಕ್ಷರಗಳನ್ನು ಗುರುತಿಸಲು, ಅದೇ ತಜ್ವೀದ್ ನಿಯಮಗಳನ್ನು ಗೊತ್ತಿರುವ ಒಬ್ಬ ವಿದ್ಯಾರ್ಥಿಯಾಗಿದ್ದರೆ ಒಳ್ಳೆಯದು. ಯಾಕೆಂದರೆ ಅದರಿಂದ ತುಂಬ ಪ್ರಯೋಜನ, ಏನೆಲ್ಲ ಪ್ರಯೋಜನ ಇದೆ ಅಂತೇಳಿ ಮತ್ತೆ ಹೇಳ್ತೇನೆ. ಹಾಗೆ ಅದನ್ನು ನಾವು ಏನು ಮಾಡಬೇಕು, ಒಂದೇ ಬೆಂಚಿನಲ್ಲಿ ಎಲ್ಲ ಜಾಣ ಮಕ್ಕಳನ್ನು ನಾವು ಹಾಕಬಾರ್ದು. ಪ್ರತಿಯೊಂದು ಬೆಂಚಿನಲ್ಲಿ ಏನು ಮಾಡಬೇಕು, ನಾವು ಒಬ್ಬೊಬ್ಬ ಜಾಣ ವಿದ್ಯಾರ್ಥಿಗಳನ್ನು ಕುಳಿತುಕೊಳ್ಳುವಂತೆ ಮಾಡಬೇಕು. ಅದರ ನೀವು ಖುರ್ಆನನ್ನು ಓದುವಾಗ ಅದರಲ್ಲಿ ಒಂದು ತಪ್ಪಾದರೆ ನಿಮಗೆ 9 ಪಾಯಿಂಟ್ ಸಿಗ್ತದೆ. ಒಂದು ವೇಳೆ 2 ತಪ್ಪಾದರೆ 8 ಪಾಯಿಂಟ್. ಎಷ್ಟು ತಪ್ಪುಗಳಾಗ್ತದೋ ಅದಕ್ಕೆ ಅನುಸರಿಸಿ ನಾವು ಪಾಯಿಂಟನ್ನು ಹಾಕ್ತಾ ಹೋಗ್ತೇವೆ. ಹಾಗೆ ಈ ವಿದ್ಯಾರ್ಥಿಯು ಈ 3 ತಪ್ಪಾದರೆ 7 ಪಾಯಿಂಟ್ ಹಾಕಬೇಕು, ಆ 4 ತಪ್ಪಾದರೆ 6 ಪಾಯಿಂಟ್. ಹೀಗೆ ಹಾಕ್ತಾ ಹೋಗಬೇಕು. ಮೊದಲು ಮೊದಲು ಅವರಿಗೆ ನಿರಾಸೆ ಆಗ್ತದೆ. ಫಸ್ಟ್ ಫಸ್ಟ್ ಮಾಡುವಾಗ ನಮಗೆ ಕಡಿಮೆ ಅಂಕ ಸಿಗ್ಬೇಕಲ್ವಾ ಅಂತ ನಿರಾಸೆ ಆಗ್ತದೆ. ಆದರೆ ದಿನ ಕಳೆದಂತೆ ಮಕ್ಕಳಲ್ಲಿ ಉತ್ಸಾಹ ಜಾಸ್ತಿ ಆಗ್ತಾ ಹೋಗ್ತದೆ. ಅದು ಹೇಗೆಂದರೆ ನಾವು ಅವರಲ್ಲಿ ಹೇಳಬೇಕು, 313 ಅಂಕಗಳನ್ನು ಯಾರು ಮೊದಲಿಗೆ ಪಡೆಯುತ್ತಾರೋ ಅವರಿಗೆ ಬಹುಮಾನವಿದೆ ಅಂತ ಹೇಳ್ಬೇಕು. ಬಹುಮಾನ ಕೊಡಬೇಕು ಮಕ್ಕಳಿಗೆ, ಏನಾದರೂ ಪುಸ್ತಕವೋ ಅಥವಾ ಪೆನ್ ಅಥವಾ ಏನಾದರೂ ಚಾಕ್ಲೇಟ್ಗಳನ್ನು, ಇದನ್ನು ನಾವು ಬಹುಮಾನವಾಗಿ ನೀಡಬೇಕು. ನಾವು ಕೊಡುವುದು ಸಣ್ಣ ಬಹುಮಾನವಾದರೂ ಆ ಕ್ಲಾಸಲ್ಲಿ ಆ ವಿದ್ಯಾರ್ಥಿಗಳ ಮುಂದೆ ನೀಡುವಾಗ ಅವರಿಗೆ ತುಂಬ ಖುಷಿ ಆಗ್ತದೆ. ಅವರಲ್ಲಿ ಒಂದು ಹೊಸ ಚೈತನ್ಯ, ಹುರುಪು ಅವರಿಗೆ ಬರ್ತದೆ. ಅದನ್ನು ನೋಡಿ ಮತ್ತು ಇತರ ವಿದ್ಯಾರ್ಥಿಗಳು ಕೂಡ ನನಗೂ ಕೂಡ ಅದನ್ನು ಪಡೆಯಬೇಕೆಂಬ ಒಂದು ಹಂಬಲ ಅವರಲ್ಲಿ ಉಂಟಾಗಬೇಕು. ಆ ರೀತಿಯ ಪ್ರಯತ್ನ ಕೊಡಬೇಕು. ಇದರಿಂದ ಮಕ್ಕಳಲ್ಲಿ ನಾವು ಈ ರೀತಿ ಮಾಡುವುದರಿಂದ ಮಕ್ಕಳು ಖುರ್ಆನನ್ನು ಚೆನ್ನಾಗಿ ಕಲಿತು ತಜ್ವೀದ್ ಪ್ರಕಾರ ಓದಿ ಅದರಿಂದ ಅಮಲ್ ಮಾಡಿದಾಗ, ಇಬಾದತ್ ಅವರು ಸತ್ಕರ್ಮಗಳನ್ನು ಮಾಡುವಾಗ ಅದರ ಸವಾಬು ನಮಗೆ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ಆದ್ದರಿಂದ ಇಂತಹ ಒಂದು ತ್ಯಾಗವನ್ನು ಮಾಡಲಿಕ್ಕೆ ನಾವು ಏನು ಮಾಡಬೇಕು, ಸಿದ್ಧರಾಗಬೇಕು. ಈಗ ನೋಡೋಣ ಇನ್ಶಾ ಅಲ್ಲಾಹ್ ಅದು ಹೇಗೆ, ಅದು ಯಾವ ರೀತಿ ಮಾಡಬೇಕು ಅಂತ ನಾನು ತಿಳಿಸ್ತೇನೆ. ಒಬ್ಬರು ಓದಿದಾಗ ಅವರ ತಪ್ಪುಗಳ ಅದಕ್ಕೆ ಅನುಗುಣವಾಗಿ ನಾವು ಏನು ಮಾಡಬೇಕು, ಮಾರ್ಕ್ಗಳನ್ನು ಕೊಡಬೇಕು. ಹೀಗೆ ಇವರೊಂದು 5 ತಪ್ಪಾದರೆ ಅದರಲ್ಲಿ ಟೋಟಲ್ ಮಾಡಬೇಕು. ಎಷ್ಟಾಯಿತು? 9, 16, 22, 27. ಹೀಗೆ ಈ ಮೊದಲ ಬೆಂಚಿನವರು ಅವರಿಗೆ 27 ಅಂಕ ಸಿಕ್ಕಿತು. ಎರಡನೇ ಬೆಂಚ್ ಅವರನ್ನು ಕೂಡ ಮಾಡಬೇಕು. ಅದೇ ರೀತಿಯಲ್ಲಿ ಓದಲಿಕ್ಕೆ ಹೇಳಬೇಕು. ಇಲ್ಲಿ ಇದರಿಂದ ಏನು ಪ್ರಯೋಜನ ಇದೆ ಅಂದರೆ, ಈ ಮಧ್ಯದಲ್ಲಿ ನಾವು ಕಲಿಸುವಂತಹ ಒಬ್ಬ ಜಾಣ ವಿದ್ಯಾರ್ಥಿ, ಅವನು ನಾವು ಈ ಸ್ಪರ್ಧೆ ನಾವು ನಡೆಸದಿದ್ದರೆ ಅವನು ಅವನ ಪಾಡಿಗೆ ಅವನು ಓದ್ತಾನೆ, ಅದೇ ರೀತಿ ಉಸ್ತಾದರಿಗೆ ಕೇಳಿಸ್ತಾನೆ, ಅಷ್ಟೇ ಅಷ್ಟೇ ನಡೀತದೆ ಅಷ್ಟೇ. ಆದರೆ ಈ ರೀತಿಯ ಸ್ಪರ್ಧೆಯನ್ನು ನಾವು ಕಾಂಪಿಟೇಷನ್ ಇಟ್ಟರೆ, ಇದೇ ರೀತಿ ಮಾರ್ಕ್ಗಳನ್ನು ಹಾಕುತ್ತಾ ಇರುವಾಗ ಪ್ರತಿಯೊಂದು ಗ್ರೂಪ್ ಲೀಡರಿಗೆ, ಆ ಜಾಣ ವಿದ್ಯಾರ್ಥಿ ಹೇಳ್ತಾರೆ, ನನ್ನ ಒಂದು ಗ್ರೂಪ್, ನನ್ನ ಈ ಇದೆ ಯಾವುದು ಬೆಂಚ್, ಅದು ಹೆಚ್ಚು ಅಂಕಗಳನ್ನು ಪಡೆಯಬೇಕು ಅಂತ ಹೇಳಿ. ಆಗ ಅವನು ಏನ್ ಮಾಡ್ತಾನೆ ಅಂದರೆ, ಈ ಹಿಂದೆ ಇರುವಂತಹ ಓದಿನಲ್ಲಿ ಹರ್ಫುಗಳನ್ನು, ಅದೇ ರೀತಿ ತಜ್ವೀದ್ ಹರ್ಫುಗಳು ಗುರುತಿಸಲಾಗದಂಥ ವಿದ್ಯಾರ್ಥಿಗಳು, ಅದೇ ರೀತಿ ತಜ್ವೀದ್ ನಿಯಮಗಳು ಗೊತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಕೆಲವರು ಮಖ್ರಜ್ ಸರಿ ಇರುವುದಿಲ್ಲ. ಅದೇ ರೀತಿ ಕೆಲವರಿಗೆ ಯಾವುದು ಜೋಡಿಸುವ ಜಾಯಿಂಟ್ ಅಕ್ಷರಗಳನ್ನು ಅದನ್ನು ಏನು ಮಾಡುದು, ಓದುವಂತಹ ಒಂದು ಸ್ಥಿತಿಯಲ್ಲಿ ಇರುವ ಅವರಿಗೆ ಪರಿಚಯ ಇರುವುದಿಲ್ಲ. ಅಂತಹ ಸ್ಥಿತಿಯಲ್ಲಿ ಈ ಜಾಣ ವಿದ್ಯಾರ್ಥಿಯು ಈ ಹಿಂದೆ ಇರುವಂತಹ ವಿದ್ಯಾರ್ಥಿಗಳಿಗೆ ಅವನೇ ಹೇಳಿಕೊಡುತ್ತಾನೆ. ಈಗೇನಾಯ್ತಂದರೆ, ಇಲ್ಲದಿದ್ದರೆ ಸ್ಪರ್ಧೆ ನಡೆಸದಿದ್ದರೆ ಆ ಇಲ್ಲಿ ಹಿಂದೆ ಇರುವಂತಹ ವಿದ್ಯಾರ್ಥಿಗಳು ಅವರು ಓದುವುದೂ ಇಲ್ಲ, ಸುಮ್ಮನೆ ಕುತ್ಕೊಳ್ತಾರೆ ಅಥವಾ ಏನಾದರೂ ಮಾತಾಡ್ತಾ ಕಳೆಯುತ್ತಾರೆ, ಕಾಲ ಕಳೆಯುತ್ತಾರೆ. ಈಗ ಈ ರೀತಿ ಸ್ಪರ್ಧೆ ನಡೆಸುವುದರಿಂದ ಏನ್ ಮಾಡ್ತದೆ, ಒಂದು ಅವರಲ್ಲಿ ಒಂದು ಸ್ಪರ್ಧಾತ್ಮಕ ಒಂದು ಮನೋಭಾವ ಬರ್ತದೆ, ನನಗೆ ಕಲಿಯಬೇಕೆಂಬ ಒಂದು ಆಸೆ ಅವರಲ್ಲಿ ಉಂಟಾಗ್ತದೆ, ಹಂಬಲ ಉಂಟಾಗ್ತದೆ. ಅದೇ ರೀತಿ ಅವರು ಒಂದೊಂದೇ ನಿಯಮಗಳನ್ನು, ಅಕ್ಷರಗಳನ್ನು ಕಲಿಯಲು ಪ್ರಾರಂಭಿಸ್ತಾರೆ. ಅದೇ ರೀತಿ ಅವರು ಆ ತಜ್ವೀದ ನಿಯಮಗಳನ್ನು ಅವರು ಗಮನಿಸಿ, ಸೂಕ್ಷ್ಮವಾಗಿ ಗಮನಿಸುತ್ತಾ ಅದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾರೆ. ಆದ್ದರಿಂದ ಇದನ್ನು ನೀವು ಒಂದು ಸಲ ನಿಮ್ಮ ಮದ್ರಸದಲ್ಲಿ ಮಾಡಿ ನೋಡಿದರೆ, ಇದೊಂದು ಸ್ವಲ್ಪ ಅಧ್ಯಾಪಕನಾಗಿರುವವರಿಗೆ ಸ್ವಲ್ಪ ಒಂದು ರೀತಿಯ ಒಂದು ಶ್ರಮ ಇರಬಹುದು. ಆದರೆ ಇದರ ರಿಸಲ್ಟ್, ಇದರ ಫಲಿತಾಂಶ ಬರುವಾಗ ಖಂಡಿತವಾಗಿ ನಮಗೆ ತುಂಬಾ ಖುಷಿಯಾಗ್ತದೆ. ನನ್ನ ವಿದ್ಯಾರ್ಥಿಗಳು, ನಾನು ಕಲಿಸಿದ ವಿದ್ಯಾರ್ಥಿಗಳು ನನ್ನ ಎದುರಲ್ಲಿ ಕುರ್ಆನನ್ನು ಅತ್ಯಂತ ಕ್ರಮಬದ್ಧವಾಗಿ ತಜ್ವೀದ್ ನಿಯಮದಲ್ಲಿ ಓದುವಾಗ 27 ಪಾಯಿಂಟ್ ಇವರಿಗೆ ಸಿಕ್ಕಿದೆ ಅಂತ ಅನಿಸೋದು. ಈ ಎರಡನೇ ಗ್ರೂಪ್ ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ, ಅಂದರೆ ಒಬ್ಬೊಬ್ಬ ವಿದ್ಯಾರ್ಥಿಗಳಲ್ಲಿ ಹೇಗೆ ನಾವು ಪಾಯಿಂಟ್ ಹಾಕಬೇಕು ಅಂತ ತಿಳಿದಲ್ವಾ, ಒಬ್ಬರಿಗೆ ನಾವು ಓದಿಸುವಾಗ ಎಷ್ಟು ತಪ್ಪುಗಳಾಗ್ತದೆ, ಆ ತಪ್ಪುಗಳನ್ನು ಅನುಸರಿಸಿ ಅವರಿಗೆ ಒಂದೊಂದು ಅಂಕಗಳನ್ನು ನಾವು ಕಡಿತಗೊಳಿಸ್ತಾ ಹೋಗ್ಬೇಕು. 10ರಲ್ಲಿ ಕಡಿತಗೊಳಿಸ್ತಾ ಹೋಗ್ಬೇಕು. ಈಗ 3 ತಪ್ಪುಗಳನ್ನು ಮಾಡಿದರೆ ಅವರಿಗೆ 7 ಪಾಯಿಂಟ್ ಅನ್ನು ಇಡಬೇಕು, 4 ತಪ್ಪು ಮಾಡಿದರೆ 6 ಪಾಯಿಂಟ್ ಅನ್ನು. ಆಗ ಮೊದಲಾಗಿ ಅವರಿಗೆ ತುಂಬಾ ಅಂಕಗಳು ಕಡಿಮೆ ಸಿಗ್ತದೆ. ಆದರೆ ನಾವು ಒಂದು ವಾರ 2 ವಾರದ ನಂತರ ನಾವು ಇಂತಹ ಸ್ಪರ್ಧೆ ನಡೆಸುತ್ತಾ ಹೋದರೆ ಅವರು ಎಷ್ಟೊಂದು ಸುಧಾರಣೆಯನ್ನು ಅವರಲ್ಲಿ ಉಂಟಾಗ್ತದೆ ಅಂದರೆ, ಅವರು 9, 8 ಪಾಯಿಂಟ್ಗಳನ್ನು ತೆಗೆಯುವಲ್ಲಿ ಅವರು ಸಮರ್ಥರಾಗ್ತಾ ಬರ್ತಾರೆ. ಇದರಿಂದ ನಾವು ಏನಂದ್ರೆ ತುಂಬಾ ಖುಷಿಯಾಗ್ತದೆ. ನಾವು ದಡ್ಡರೆನಿಸಿದಂತಹ ವಿದ್ಯಾರ್ಥಿಗಳು ಅಥವಾ ಹಿಂದೆ ಉಳಿದಂತಹ ವಿದ್ಯಾರ್ಥಿಗಳು ನಮ್ಮ ಕಣ್ಣೆದುರಲ್ಲಿ ಅವರು ಓದಲು ಪ್ರಾರಂಭಿಸ್ತಾರೆ, ಅಕ್ಷರಗಳನ್ನು ಗುರುತಿಸಲು ಪ್ರಾರಂಭಿಸ್ತಾರೆ. ನಾನು ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ, ಈ ಪೋಷಕರು ಕಂಪ್ಲೇಂಟ್ ಹೇಳಿದಂತ, ಅದೇ ರೀತಿ ಕ್ಲಾಸಲ್ಲಿ ಎಲ್ಲರೂ ಅವರನ್ನು ಅವಗಣನೆ, ಅವರನ್ನು ತಾತ್ಸಾರ ಭಾವನೆಯಿಂದ ಕಾಣುತ್ತಿದ್ದಂತಹ ವಿದ್ಯಾರ್ಥಿಗಳು ಏನಾಗ್ತದೆ, ಇದರಲ್ಲಿ ಒಂದು ಓದುವ ವಿದ್ಯಾರ್ಥಿಗಳಾಗಿ, ಖುರ್ಆನ್ ಪಠಿಸುವ ವಿದ್ಯಾರ್ಥಿಗಳಾಗಿ ಬದಲಾಗುವುದನ್ನು ನಾವು ಅನುಭವಿಸಿದ್ದೇವೆ. ಆದ್ದರಿಂದ ನಿಮಗೂ ಕೂಡ ಇದನ್ನು, ಅಂದರೆ ಇಲ್ಲಿ ಒಂದು ವಿಚಾರ ನೆನಪಿನಲ್ಲಿಡಬೇಕು. ಅದೇನೆಂದರೆ ಇದನ್ನು ದಿನವೂ ಮಾಡಬೇಕು. ಅಷ್ಟೇ ಅಲ್ಲ, ಈ ಪಾಯಿಂಟ್ಗಳನ್ನು ಉದಾಹರಣೆಗೆ ಇವರಿಗೆ ಸಿಕ್ಕಿದ ಒಂದು 30 ಪಾಯಿಂಟ್ ಸಿಕ್ಕಿದೆ ಅಂತ ಹೆಸರು, ಅಥವಾ ಇವರಿಗೆ ಒಂದು 26 ಅಥವಾ 25 ಅಥವಾ ಇವರಿಗೆ ಒಂದು 29 ಹೀಗೆ ಸಿಕ್ಕಿದೆ. ಕೆಲವೊಮ್ಮೆ ಸಮಾನವಾಗಿ ಸಿಗ್ಬೋದು, ಹೇಗೂ ಸಿಗ್ಬೋದು. ಆದರೆ ಆ ಪಾಯಿಂಟ್ಗಳನ್ನು ನಾವು ನಮ್ಮ ಮೊಬೈಲಲ್ಲಿ ಅಥವಾ ಒಂದು ಪುಸ್ತಕದಲ್ಲಿ ಅದನ್ನು ಬರೆದಿಡಬೇಕು. ಎ ಅವರಿಗೆ ಇವತ್ತು ಎಷ್ಟು ಸಿಕ್ಕಿದೆ, 27 ಪಾಯಿಂಟ್, ಬಿ ಅವರಿಗೆ 30 ಪಾಯಿಂಟ್ ಸಿಕ್ಕಿದೆ. ಹೀಗೆ ಒಂದೊಂದು ಗ್ರೂಪ್ನವರಿಗೆ ಸಿಕ್ಕಿದ ಪಾಯಿಂಟ್ಗಳನ್ನು ಬರೆದಿಡಬೇಕು. ಅದನ್ನು ಕಂಟಿನ್ಯೂ ಮಾಡಬೇಕು. ಅಲ್ಲಿಗೆ ಏನು ಮಾಡಬಾರ್ದು, ಏನು ಇವರು ಫಸ್ಟ್ ಆದರು ಇವರು ಸೆಕೆಂಡ್ ಆದರೂ ಹೇಳಬಾರ್ದು. ಇದನ್ನು ನಾವು ಕಂಟಿನ್ಯೂ ಮಾಡಿ ಯಾವಾಗ 313 ಪಾಯಿಂಟ್ ಅಂದರೆ ಈಗ ನೆಕ್ಸ್ಟ್ ಡೇ ಸೆಕೆಂಡ್ ಡೇ ಅಲ್ಲಿ ನಾವು ಮತ್ತೆ ಕಾಂಪಿಟಿಷನ್ ಮಾಡುವಾಗ, ಸ್ಪರ್ಧೆ ಓದಿಸುವಾಗ ಅಲ್ಲಿ ಕೂಡ ಅಂಕವನ್ನು ನಾವು ಜೋಡಿಸ್ತಾ ಹೋಗ್ತೇವೆ. ಆಗ ನೆಕ್ಸ್ಟ್ ಡೇ ಅವರಿಗೆ ಸಿಕ್ಕುವ ಪಾಯಿಂಟ್ ಅನ್ನು ಅಂದರೆ 30 ಸಿಗ್ಬೋದು, ಅಥವಾ ಕೆಲವರಿಗೆ ಎಷ್ಟು 45 ಸಿಗ್ಬೋದು. ಹೀಗೆ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಹೇಳಿ ಅದನ್ನು ಅವರು ಮತ್ತೆ ಕೌಂಟ್ ಮಾಡಬೇಕು, ಅದನ್ನು ಟೋಟಲ್ ಮಾಡಬೇಕು. ಟೋಟಲ್ ಮಾಡಿ ಅದನ್ನು ಬರೀಬೇಕು, ಎಷ್ಟು 57 ಪಾಯಿಂಟ್, ಇವರಿಗೆ 75 ಪಾಯಿಂಟ್ ಸಿಕ್ಕಿದೆ. ಹೀಗೆ ಪ್ರತಿಯೊಬ್ಬರು ನನಗೆ ಇವತ್ತು ಇಂಟ್ರೆಸ್ಟ್ ಸಿಕ್ಕಿದೆ, ನಾಳೆ ಕೂಡ ಜಾಸ್ತಿ ಸಿಗಬೇಕು ಅಂತ ಹೇಳಿ ಎಷ್ಟು ವಿದ್ಯಾರ್ಥಿಗಳು ಮನೆಯಲ್ಲಿ ಪ್ರಿಪೇರ್ ಆಗಿ ಬರ್ತಿದ್ದಾರೆ. ಅಷ್ಟೇ ಅಲ್ಲ, ಕೆಲವು ವಿದ್ಯಾರ್ಥಿಗಳು ಬೇಗನೆ ಬಂದು ಆ ಜಾಣ ವಿದ್ಯಾರ್ಥಿಯಲ್ಲಿ ಕೇಳಿ ಅದನ್ನು ಕಲಿತದ್ದು ಕೂಡ ಇದೆ. ಆದ್ದರಿಂದ ಈ ರೀತಿ ನಾವು ಮಾಡುತ್ತಾ ಹೋದರೆ ವಿದ್ಯಾರ್ಥಿಗಳು ಏನಾಗ್ತಾರೆ ಅಂತ ನಾನು ಮೊದಲೇ ಹೇಳಿದ್ದೇನೆ. ವಿದ್ಯಾರ್ಥಿಗಳಲ್ಲಿರುವಂತಹ ಜಾಣ ವಿದ್ಯಾರ್ಥಿಯಲ್ಲಿ ಕೇಳಿ ಕಲಿಯುತ್ತಾರೆ. ಇಲ್ಲದೆ ನಾವು ಹೀಗೆ ಸ್ಪರ್ಧೆ ಮಾಡದೆ ಹೀಗೆ ಓದಿಸುತ್ತಾ ಹೋದರೆ ಅವರು ಅವಶ್ಯಕ್ಕೆ ಓದ್ತಾರೆ, ಮತ್ತೊಬ್ಬರನ್ನು ಕೇಳಲಿಕ್ಕೆ ಹೋಗುವುದಿಲ್ಲ, ಅಥವಾ ಏನಾದರೂ ತಂಟೆ ಮಾಡ್ತಾ ಇರ್ತಾರೆ, ಏನಾದರೂ ಮಾತಾಡ್ತಾ ಇರ್ತಾರೆ. ಇದೆಲ್ಲವನ್ನು ನಿಲ್ಲಿಸುವುದಕ್ಕಾಗಿ ಈ ಸ್ಪರ್ಧೆ ಒಂದು ಪ್ರಯೋಜನಕಾರಿ ಅಂತ ನನ್ನ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ. ಆದ್ದರಿಂದ ಅಧ್ಯಾಪಕರು ಇದಕ್ಕಾಗಿ ಸ್ವಲ್ಪ ಶ್ರಮ ವಹಿಸಬೇಕಾಗ್ತದೆ, ಸ್ವಲ್ಪ ಗಮನ ವಹಿಸಬೇಕಾಗ್ತದೆ. ಅದೇ ರೀತಿ ನಾವು ಬರೆದಿಟ್ಟುಕೊಂಡು ಇದನ್ನೆಲ್ಲ ನಾವು ಒಂದು ಸ್ಯಾಕ್ರಿಫೈಸ್, ಒಂದು ತ್ಯಾಗಕ್ಕಾಗಿ ನಾವು ತಯಾರಾದರೆ ಖಂಡಿತವಾಗಿಯೂ ಇದರಲ್ಲಿ ಒಂದು ಉತ್ತಮ ಒಂದು ಫಲಿತಾಂಶವನ್ನು ನಮಗೆ ಕಾಣಲು ಸಾಧ್ಯವಾಗುತ್ತದೆ. ಆದ್ದರಿಂದ ಇದು ಯಾರಿಗಾದರೂ ಪ್ರಯೋಜನ ಆದರೆ ನಿಮ್ಮ ಸಹ ಅಧ್ಯಾಪಕರಿಗೆ ಅಥವಾ ನಿಮ್ಮ ಪರಿಚಯದ ಅಧ್ಯಾಪಕರಿಗೆ ಇದನ್ನು ನೀವು ಶೇರ್ ಮಾಡಿದರೆ ಇಲ್ಲಿ ABCD ಅಂತ ಒಂದು ಗ್ರೂಪ್ ಅನ್ನು ಡಿವೈಡ್ ಮಾಡೋದಕ್ಕಿಂತ, ಹೆಸರು ಕೊಡೋದಕ್ಕಿಂತಲೂ ನಾವು ಆ ಗ್ರೂಪಲ್ಲಿರುವಂತಹ ಒಬ್ಬ ಜಾಣ ವಿದ್ಯಾರ್ಥಿ ಹೆಸರನ್ನು ಬರೆಯಬಹುದು. ಉದಾಹರಣೆಗೆ ಏನು ಅಶ್ರಫ್ ಅಥವಾ ಸಿನಾನ್ ಅಥವಾ ಮೊಯಿನ್ ಅಥವಾ ಏನಾದರೂ ಹೆಸರಿದೆ.
ಖದೀಜಾ ಫಾತಿಮಾ. ಹೀಗೆ ಒಂದೊಂದು ಗ್ರೂಪಿಗೆ ಏನು ಮಾಡೋದು, ಒಂದೊಂದು ಗ್ರೂಪಿಗೆ ಒಬ್ಬೊಬ್ಬರು ಹೆಸರನ್ನು ಬರೆಯಬೇಕು. ಇದರಿಂದ ಆ ಜಾಣ ವಿದ್ಯಾರ್ಥಿಗಳು ನನ್ನ ಹೆಸರಿನಲ್ಲಿರುವಂತಹ ಈ ಗ್ರೂಪು ಇದು ಏನು ಮಾಡಬೇಕು, ಹೆಚ್ಚು ಅಂಕಗಳನ್ನು ಪಡಬೇಕು, ಪ್ರಥಮವಾಗಿ 313ಕ್ಕೆ ನಾವು ಗುರಿ ತಲುಪಬೇಕು ಅಂತೇಳಿ ಉತ್ಸುಕತೆಯಿಂದ ಅವರು ಪಾಲ್ಗೊಳ್ತಾರೆ. ಅವರಾಗಿಯೇ ಇತರ ವಿದ್ಯಾರ್ಥಿಗಳಿಗೆ ಇದು ಹೀಗೆ ಓದಬೇಕು, ಇಲ್ಲಿ ತಜ್ವೀದ್ ನಿಯಮ ಹೀಗೆ, ಇದನ್ನು ಈ ರೀತಿ ಉಚ್ಚರಿಸಬೇಕು ಅಂತೇಳಿ ಅವರೇ ಅವರಿಗೆ ತಿಳಿಸಿಕೊಡುವುದನ್ನು ನಿಮಗೆ ಉದಾಹರಣೆ ಕಾಣಲು ಸಾಧ್ಯ. ಇಲ್ಲಿ ಒಂದು ವಿಶೇಷವಾಗಿ ನಾವು ಗಮನಿಸಬೇಕಾದದ್ದು ಏನೆಂದರೆ, ನಾವು ಇಲ್ಲಿ ವಿದ್ಯಾರ್ಥಿಗಳ ಎಡೆಯಲ್ಲಿ ಸ್ಪರ್ಧೆ ನಡೆಸುವುದಲ್ಲ, ಸ್ಪರ್ಧೆಯ ಒಂದು ವಾತಾವರಣವನ್ನು ನಿರ್ಮಿಸದೇ ಹೊರತು ಇಲ್ಲಿ ಅವರಲ್ಲಿ ನಾವು ಸ್ಪರ್ಧೆ ನಡೆಸುವುದಲ್ಲ. ಒಬ್ಬರನ್ನು ಸೋಲಿಸಿ ಮತ್ತೊಬ್ಬರನ್ನು ಮತ್ತೊಂದು ಗ್ರೂಪನ್ನು ಗೆಲ್ಲಿಸುವುದು ಇಲ್ಲಿ ನಮ್ಮ ಉದ್ದೇಶವಲ್ಲ. ನಮ್ಮ ಉದ್ದೇಶ ಗುರಿ ಒಂದೇ, ವಿದ್ಯಾರ್ಥಿಗಳು ಆಸಕ್ತಿಯಿಂದ ಕುರ್ಆನ್ನಲ್ಲಿ ತಲ್ಲೀನರಾಗಬೇಕು, ಅದರ ತಜ್ವೀದ್ ಪ್ರಕಾರ ಕುರ್ಆನನ್ನು ಓದಬೇಕು, ಎಲ್ಲರಿಗೂ ಅಕ್ಷರ ಜ್ಞಾನ ಇರಬೇಕು ಎಂಬ ಒಂದೇ ಒಂದು ಗುರಿಯಾಗಿದೆ. ಅದಕ್ಕಾಗಿ ನಾವು ಕೇವಲ ಇಷ್ಟು ಪಾಯಿಂಟ್ಗಳನ್ನು ಮಾತ್ರ ನೀಡಿದರೆ ಸಾಲದು. ಅದರೊಂದಿಗೆ ಈ ವಿದ್ಯಾರ್ಥಿಗಳೆಡೆ ಅಂದರೆ ಗ್ರೂಪ್ಗಳ ಎಡೆಯಲ್ಲಿ ಅವರ ಅಂಕಗಳ ಎಡೆಯಲ್ಲಿ ಒಂದು ಅಂತರವನ್ನು ಕಡಿಮೆ ಮಾಡುವುದಕ್ಕಾಗಿ ಅವರೆಡೆಯಲ್ಲಿ ಒಂದು ಬ್ಯಾಲೆನ್ಸ್ ಅಂದರೆ ಸಮತೋಲನವನ್ನು ಕಾಪಾಡಬೇಕು. ಅದು ಹೇಗೆಂದರೆ, ಉದಾಹರಣೆಗೆ ಹೇಳ್ತೇನೆ, ಈ ವಿದ್ಯಾರ್ಥಿಗಳಿಗೆ 135 ಅಂಕ ಸಿಕ್ಕಿದೆ ಅಂತ, ಇವರಿಗೆ 140 ಸಿಕ್ಕಿದೆ. ಈ ವಿದ್ಯಾರ್ಥಿಗಳಿಗೆ ಕೇವಲ ಒಂದು 50 ಅಥವಾ ಇವರಿಗೆ 60, ಇವರಿಗೆ 38 ಸಿಕ್ಕಿದೆ ಅಂತ ಎಣಿಸೋಣ. ಈಗ ಈ ವಿದ್ಯಾರ್ಥಿಗಳು ಎನಿಸ್ತಾರೆ, ಈ ಗ್ರೂಪಲ್ಲಿ ವಿದ್ಯಾರ್ಥಿಗಳು ಎನಿಸ್ತಾರೆ, ನಾವಂತೂ 313ರವರೆಗೆ ತಲುಪಲಿಕ್ಕೆ ಸಾಧ್ಯವೇ ಇಲ್ಲ, ನಾವು ಇಲ್ಲಿಗೆ ನಮ್ಮ ಈ ಗುರಿ ಮುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಅವರು ಭಾವಿಸ್ತಾರೆ. ಆಗ ಅವರಲ್ಲಿರುವಂತಹ ಆಸಕ್ತಿ ಕಡಿಮೆ ಆಗ್ತದೆ. ಅವರು ಕುರಾನ್ ಓದೋದಕ್ಕೆ ಏನಾಗುದಿಲ್ಲ, ಅದನ್ನು ಸೂಕ್ಷ್ಮವಾಗಿ ಗಮನಿಸುವುದಕ್ಕೆ ತಯಾರಾಗುವುದಿಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರೆ ಒಂದು ಹೊಸ ಅಂದರೆ ಈ ಅಂಕಗಳೆಡೆಯಲ್ಲಿ ಈಗ ಒಂದು 140 32 ತುಂಬಾ ಅಂತರ ಇದೆ. ಅದಕ್ಕಾಗಿ ಇವರಿಗೆ ಎಲ್ಲರಿಗೂ ಕೂಡ ಒಂದು ಹೊಸ ಏನ್ ಮಾಡಬೇಕು, ಒಂದು ವಿಧಾನವನ್ನು ನಾವು ಅವರಲ್ಲಿ ಹೇಳಬೇಕು. ಅದೇನೆಂದರೆ, ಯಾರು ಅತ್ಯಂತ ಒಳ್ಳೆಯ ಶೈಲಿಯಲ್ಲಿ ಯಾರು ಓದ್ತಾರೆ ಅವರಿಗೆ ನನ್ನ ವತಿಯಿಂದ ಹೆಚ್ಚುವರಿಯಾಗಿ ಮಾರ್ಕ್ ಇದೆ, ಅಂಕ ಇದೆ ಅಂತ ಹೇಳಬೇಕು. ಹಾಗೇನಾಗ್ತದೆ, ಮಕ್ಕಳು ಒಳ್ಳೆಯ ಶೈಲಿಯಲ್ಲಿ ಓದಲಿಕ್ಕೆ ಪ್ರಯತ್ನ ಮಾಡ್ತಾರೆ ಒಂದು. ಎರಡನೇದಾಗಿ ಒಳ್ಳೆಯ ಶಬ್ದ ಮಾಧುರ್ಯದಲ್ಲಿ, ಶಬ್ದ ಮಾಧುರ್ಯತೆ ಕುರ್ಆನ್ನ ಒಂದು ವಿಶೇಷವಾದ ಒಂದು ವಿಶೇಷತೆ, ಶಬ್ದ ಮಾಧುರ್ಯದಿಂದ ಓದುವುದು. ಶಬ್ದ ಮಾಧುರ್ಯದಿಂದ ಓದಿದವರಿಗೂ ಕೂಡ ನನ್ನ ವತಿಯಿಂದ ಹೆಚ್ಚುವರಿ ಎಕ್ಸ್ಟ್ರಾ ಒಂದು ಅಂಕವನ್ನು ನೀಡ್ತೇನೆ ಅಂತ ಹೇಳಬೇಕು. ಅದೇ ರೀತಿ ತಜ್ವೀದ್ ನಿಯಮವನ್ನು ಯಾರು ಪಾಲಿಸ್ತಾರೋ ಅವರಿಗೂ ಕೂಡ ನನ್ನ ವತಿಯಿಂದ ಅಂಕ ಇದೆ ಅಂತ ಹೇಳಬೇಕು. ಅದೇ ರೀತಿ ಅಕ್ಷರಗಳ ಹರ್ಫುಗಳ ಮಖ್ರಜ್ ಏನಿದೆ ಉಚ್ಚಾರಣೆ, ಅದಕ್ಕೂ ಕೂಡ ನನ್ನ ವತಿಯಿಂದ ಎಕ್ಸ್ಟ್ರಾ ಪಾಯಿಂಟ್ ಇದೆ ಅಂತ ಹೇಳಬೇಕು. ಅಂದರೆ ಒಬ್ಬರಿಗೆ 7 ಸಿಕ್ಕಿದೆ ಅಂತ ತಿಳಿಸೋಣ, ಅವರಿಗೆ ಏನು ಮಾಡಬೇಕು? ನಿಂದು ತುಂಬಾ ಶಬ್ದ ಮಾಧುರ್ಯತೆ ಒಳ್ಳೆಯದಿತ್ತು ಅಂತ ಹೇಳಿ ಒಂದು 2 ಅಂಕ ಜಾಸ್ತಿ ಆಗುದು. ನೀನು ತಜ್ವೀದಿನಲ್ಲಿ ಕೂಡ ನೀನು ಒಳ್ಳೆಯ ರೀತಿಯಲ್ಲಿ ತಜ್ವೀದನ್ನು ಪಾಲಿಸಿದ್ದಿ ಅಂತೇಳಿ ಒಂದು ಅಂಕ. ಹೀಗೆ ನನ್ನ ವತಿಯಿಂದ ಯಾಕೆ ಇದು ಹಾಕುವುದೆಂದರೆ, ಇವರು ಶಬ್ದ ಮಾಧುರ್ಯತೆಯನ್ನು ನೀವು ಓದಬೇಕು, ಪಠಿಸಬೇಕು, ಕುರ್ಆನ್ ಪಠಿಸಬೇಕು, ಅದೇ ರೀತಿ ಉತ್ತಮ ಶೈಲಿಯಲ್ಲಿ ಪಠಿಸಬೇಕು, ಅದೇ ರೀತಿ ತಜ್ವೀದ್ ನಿಯಮವನ್ನು ನೆನಪಿನಲ್ಲಿ ಇಟ್ಟುಕೊಳ್ಬೇಕು, ಅದೇ ರೀತಿ ಅವರ ಮಖ್ರಜ್ ಕೂಡ ಒಳ್ಳೆಯದಾಗಬೇಕೆಂಬ ಉದ್ದೇಶದಿಂದಾಗಿದೆ ಇದನ್ನು ಮಾಡುವುದು. ಇಲ್ಲಿ ಮತ್ತೊಂದು ಉದ್ದೇಶ ಎಂದರೆ, ಅಲ್ಲಿ ಕಡಿಮೆ ಇರುವಂತಹ ವಿದ್ಯಾರ್ಥಿಗಳು ಅವರಿಗೆ ಎಕ್ಸ್ಟ್ರಾ ಈಗ ನೀಡುವಾಗ ಅವರಿಗೆ ಖುಷಿಯಾಗ್ತದೆ, ಅವರು ಕೂಡ ಇಲ್ಲಿ ಇವರ ಹತ್ತಿರ ಬರುವಂತಾಗುತ್ತಾರೆ. ಅದು ಕೂಡ ನಾವು ಅವರ ಹತ್ತಿರ ಹತ್ತಿರ ಬರುವಂತೆ ರೂಪದಲ್ಲಿ ನಾವು ಅಂಕಗಳನ್ನು ನೀಡಬೇಕು. ನಾನು ಮೊದಲೇ ಹೇಳಿದಾಗೆ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಪರಸ್ಪರ ಏನ್ ಮಾಡೋದಲ್ಲ, ಕಾಂಪಿಟೇಷನ್ ನಡೆಸುವುದಲ್ಲ, ಒಬ್ಬರನ್ನು ಹಿಂದಕ್ಕೆ ತಳ್ಳಿಸಿ ಮತ್ತೊಬ್ಬರನ್ನು ಗೆಲ್ಲಿಸುವುದಲ್ಲ ಇದರ ಉದ್ದೇಶ. ಇವರನ್ನು ಆ ಕುರ್ಆನ್ನಲ್ಲಿ ಮುಳುಗಿಸಿ ಬಿಡುವ, ಕುರ್ಆನ್ ಪಠಿಸುವುದರಲ್ಲಿ, ಅದರಲ್ಲಿ ಕಲಿಯುವುದರಲ್ಲಿ, ಅದರ ತಜ್ವೀದ್ ನಿಯಮಗಳನ್ನು ಪಾಲಿಸುವುದು, ಅದರ ಏನೆಲ್ಲಿದ್ದೇವೆ ಅದರಲ್ಲಿ ತಲ್ಲೀನರಾಗಿಸುವುದಕ್ಕಾಗಿ, ಅದರಲ್ಲಿ ಮಗ್ನರಾಗಿಸುವುದಕ್ಕಾಗಿ ಮಾಡುವಂಥ ಒಂದು ಟ್ರಿಕ್ಸ್ ಆಗಿದೆ. ಆದ್ದರಿಂದ ಈ ವಿಧಾನವನ್ನು ಎಲ್ಲರೂ ಪಾಲಿಸಿದರೆ, ಎಲ್ಲ ಅಧ್ಯಾಪಕರು ಇದನ್ನು ಒಂದು ಸಲ ನೋಡಿ, ಕೆಲವೊಮ್ಮೆ ಕಷ್ಟ ಆಗ್ಬೋದು, ತುಂಬಾ ಶ್ರಮ ಪಡಬೇಕಾಗ್ಬೋದು, ಅಥವಾ ಏನಾದರೂ ಒಂದು ತ್ಯಾಗವನ್ನು ಸಹಿಸಬೇಕಾಗ್ಬೋದು. ಆದರೂ ಕೂಡ ಖಂಡಿತವಾಗಿ ನಾನು ಹೇಳ್ತಾ ಇದ್ದೇನೆ, ಖಂಡಿತವಾಗಿ ಮಕ್ಕಳು ಇದರಲ್ಲಿ ಕಾಮಿಯಾಬಿ, ಯಶಸ್ಸು ಸಾಧಿಸುತ್ತಾರೆ. ನಮಗೆ ಮಕ್ಕಳ ಒಂದು ಕಲಿಕೆಯಲ್ಲಿ ಈ ಏನು ಒಂದು ಹೊಸ ಒಂದು ಬದಲಾವಣೆಯನ್ನು, ಒಂದು ಪರಿವರ್ತನೆಯನ್ನು ಇದರಿಂದ ನಮಗೆ ಕಾಣಲು ಸಾಧ್ಯವಾಗುತ್ತದೆ. ಅಲ್ಲಾಹ್ ನಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ನಮಗೆ ಬೋಧನೆ ಮಾಡಲಿಕ್ಕೂ, ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಕುರ್ಆನನ್ನು ಓದಲು, ಪಠಿಸಲು ಅಲ್ಲಾಹ್ ತೌಫೀಕ್ ನೀಡಲಿ. ಯಾರೆಲ್ಲ ಇದರ ಕಾರಣದಿಂದ ಕುರ್ಆನನ್ನು ಪಠಿಸುವುದಕ್ಕೆ ಹಿಂದೆ ಇದ್ದವರು ಕಲಿತು ಅದನ್ನು ಓದಲು ಓದ್ತಾರೋ ಅದರೆಲ್ಲದರ ಒಂದು ಅಂಶ ನಮ್ಮ ಮರಣದ ಬಳಿಕ ಅಲ್ಲಾಹನು ಅದನ್ನು ನೀಡಿ ಅಲ್ಲಾಹನಿಗೆ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಮಾತಿಗೆ ವಿರಾಮ.